ನಮಸ್ಕಾರ ಸ್ನೇಹಿತರೆ, ಶಿವಶ್ರೀ ಲರ್ನಿಂಗ್ ಸೆಂಟರ್ಗೆ ಆತ್ಮೀಯವಾದಂಥ ಸುಸ್ವಾಗತ. ಇವತ್ತಿನ ಜಿ ಪಿ ಎಸ್ ಟಿ ಆರ್ಗೆ ಸಂಬಂಧಪಟ್ಟಂತೆ ಮೊದಲನೇ ಪ್ರಶ್ನೆ, ಕೆಂಪು ಬೆಳಕು ನೀಲಿ ಬೆಳಕಿಗಿಂತ ಶೇಕಡ ಎಷ್ಟು ಅಧಿಕ ತರಂಗಾಂತರ ಹೊಂದಿದೆ? ಆಪ್ಷನ್ ಎ ಒಂದು ಪಾಯಿಂಟ್ ಎಂಟು, ಆಪ್ಷನ್ ಬಿ ಒಂದು ಪಾಯಿಂಟ್ ಎಂಟು ಎಂಟು, ಆಪ್ಷನ್ ಸಿ ಒಂದು ಪಾಯಿಂಟ್ ಏಳು ಎಂಟು, ಆಪ್ಷನ್ ಡಿ ಒಂದು ಪಾಯಿಂಟ್ ಎಂಟು ಒಂದು. ಇದಕ್ಕೆ ಸರಿಯಾದಂಥ ಉತ್ತರ ಸ್ನೇಹಿತರೆ ಆಪ್ಷನ್ ಎ ಒಂದು ಪಾಯಿಂಟ್ ಎಂಟು ಒಂದು ಪಾಯಿಂಟ್ ಎಂಟು. ಅದೇ ಥರ ಸ್ನೇಹಿತರೆ, ಎರಡನೇ ಪ್ರಶ್ನೆ, ಮೆಗ್ನೀಷಿಯಂ ಕ್ಲೋರೈಡ್ನ ಕರಗುವ ಬಿಂದು ಮತ್ತು ಕುದಿ ಬಿಂದು ಕ್ರಮವಾಗಿ ಆಪ್ಷನ್ ಎ ಒಂಬೈನೂರ ಎಂಬತ್ತೊಂದು ಕೆಲ್ವಿನ್ ಮತ್ತು ಸಾವಿರದ ಆರುನೂರ ಎಂಬತ್ತೈದು ಕೆಲ್ವಿನ್, ಆಪ್ಷನ್ ಬಿ ಸಾವಿರದ ಆರುನೂರ ಎಂಬತ್ತೈದು ಕೆಲ್ವಿನ್ ಮತ್ತು ಒಂಬೈನೂರ ಎಂಬತ್ತೊಂದು ಕೆಲ್ವಿನ್, ಅದೇ ಥರ ಆಪ್ಷನ್ ಸಿ ಒಂಬೈನೂರ ಎಂಬತ್ತು ಕೆಲ್ವಿನ್ ಮತ್ತು ಎಂಟುನೂರ ಎಂಬತ್ತೈದು ಕೆಲ್ವಿನ್, ಆಪ್ಷನ್ ಡಿ ಎಂಟುನೂರ ನಲವತ್ತೊಂದು ಕೆಲ್ವಿನ್ ಮತ್ತು ಸಾವಿರದ ಒಂಬ ಸಾವಿರದ ತೊಂಬತ್ತೈದು ಕೆಲ್ವಿನ್ ಕೆಲ್ವಿನ್. ಇದಕ್ಕೆ ಸರಿಯಾದಂಥ ಉತ್ತರ ಸ್ನೇಹಿತರೆ ಆಪ್ಷನ್ ಎ ಒಂಬೈನೂರ ಎಂಬತ್ತೊಂದು ಕೆಲ್ವಿನ್ ಮತ್ತು ಸಾವಿರದ ಆರುನೂರ ಎಂಬತ್ತೈದು ಕೆಲ್ವಿನ್ ಇದಕ್ಕೆ ಸರಿಯಾದಂಥ ಉತ್ತರ. ಈ ಒಂದು ಪ್ರಶ್ನೆಯನ್ನು ಸ್ನೇಹಿತರೆ ನಾನು ಹತ್ತನೇ ತರಗತಿಯ ಲೋಹಗಳು ಮತ್ತು ಅಲೋಹಗಳು ಎಂಬ ಅಧ್ಯಾಯದಿಂದ ತಗೊಂಡಿದ್ದೀನಿ ಸ್ನೇಹಿತರೆ. ಅದೇ ಥರ ಸ್ನೇಹಿತರೆ, ಮೂರನೇ ಪ್ರಶ್ನೆ, ನಮ್ಮ ದೇಹದ ಪಿ ಎಚ್ನ ಮೌಲ್ಯ ಎಷ್ಟು ಅಂತ ಕೇಳಿದ್ದಾರೆ ಸ್ನೇಹಿತರೆ. ಆಪ್ಷನ್ ಎ ಏಳು ಏಳರಿಂದ ಏಳು ಪಾಯಿಂಟ್ ಎರಡು, ಆಪ್ಷನ್ ಬಿ ಏಳರಿಂದ ಏಳು ಪಾಯಿಂಟ್ ಎಂಟು, ಆಪ್ಷನ್ ಸಿ ಏಳು, ಆಪ್ಷನ್ ಡಿ ಏಳು ಪಾಯಿಂಟ್ ಎಂಟು. ಸರಿಯಾದಂಥ ಉತ್ತರ ಸ್ನೇಹಿತರೆ ಆಪ್ಷನ್ ಬಿ ಏಳರಿಂದ ಏಳು ಪಾಯಿಂಟ್ ಎಂಟು. ನಮ್ಮ ದೇಹದ ಪಿ ಎಚ್ನ ಪಿ ಎಚ್ನ ಮೌಲ್ಯ ಏಳರಿಂದ ಏಳು ಪಾಯಿಂಟ್ ಎಂಟು ಸ್ನೇಹಿತರೆ. ಇದು ಹತ್ತನೇ ತರಗತಿಯ ಹತ್ತನೇ ತರಗತಿಯ ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳು ಎಂಬ ಅಧ್ಯಾಯದಿಂದ ನಾನು ತಗೊಂಡಿದ್ದೇನೆ ಸ್ನೇಹಿತರೆ. ಅದೇ ಥರ ಸ್ನೇಹಿತರೆ, ನಾಲ್ಕನೇದು, ನಿದ್ರಾ ರೋಗಕ್ಕೆ ಕಾರಣವಾಗುವ ಏಕಕೋಶ ಜೀವಿ ಯಾವುದು? Option A Trypanosoma, option B amoeba, option C Leishmania, option D filaria. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಎ ಟ್ರಿಪನೋಸೋಮಾ. ಇದನ್ನು ಸ್ನೇಹಿತರೆ, ಈ ಒಂದು ಪ್ರಶ್ನೆಯನ್ನು ಸ್ನೇಹಿತರೆ ಒಂಬತ್ತನೇ ತರಗತಿಯ ನಾವು ಏಕೆ ಕಾಯಿಲೆ ಬೀಳುತ್ತೇವೆ ಎಂಬ ಅಧ್ಯಾಯದಿಂದ ಆಯ್ಕೆ ಮಾಡ್ಕೊಂಡಿದ್ದೇನೆ ಸ್ನೇಹಿತರೆ. ನಾನು ಎಲ್ಲವೂ ಕೂಡ ಪ್ರಶ್ನೆಗಳನ್ನು ತೆಗೀತಾ ಇರೋದು ಎನ್ ಸಿ ಆರ್ ಟಿ ವಿಜ್ಞಾನ ಬುಕ್ಕನ್ನು ರೆಫರ್ ಮಾಡಿ ಸ್ನೇಹಿತರೆ. ಅದರಲ್ಲಿ ಟೆಕ್ಸ್ಟ್ ಬುಕ್ಕನ್ನು ನಾನು ಓದಿ ಅರ್ಥಗರ್ಭಿತವಾಗಿ ತಿಳ್ಕೊಂಡು ನಾನು ಈ ಪ್ರಶ್ನೆಗಳನ್ನು ತೆಗಿತಾ ಇದ್ದೀನಿ. ಈ ವಿಡಿಯೋ ಈ ಥರ ಪ್ರಶ್ನೆಗಳು ನಿಮಗೆ ಲೈಕ್ ಆದರೆ, ಇಷ್ಟ ಆದರೆ ಲೈಕ್ ಮಾಡಿರಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿರಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ ಅಂತ ಹೇಳ್ತಾ ನನ್ನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ ಸ್ನೇಹಿತರೆ. ಧನ್ಯವಾದಗಳು.